Hi, ನಮಸ್ಕಾರ, welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಆರಾಮಾಗಿದ್ದೀನಿ ನೋಡಿರಿ. ಇವತ್ತಿನ ಬ್ಲಾಗಲ್ಲಿ ಶುಕ್ರವಾರ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಶುಕ್ರವಾರ ಬೆಳಗ್ಗೆ ನಾನು ಎದ್ದು ಮನೆಯೆಲ್ಲ ಕಸ ಹುಡುಗಿದೆ, ಒಂದು ಕಡೆನೂ ಬಿಟ್ಟಿಲ್ಲ. ಬೀರು ಕೆಳಗೆ, ಟೇಬಲ್ ಕೆಳಗೆ ಎಲ್ಲ ಕಡೆನೂ ಪೂರ್ತಿ ಕ್ಲೀನಾಗಿ ಎಲ್ಲ ಮಣಿ ಇಟ್ಟಿನ್ರಿ. ಇಲ್ಲಿ ಒಂದು ಸ್ವಲ್ಪ ಬಟ್ಟೆ ಇಡ್ತೀನಲ್ಲ, ಅಲ್ಲಿ ಕೆಳಗಡೆ ಮಣಿ ಇತ್ತು, ಎಲ್ಲನೂ ತೆಗೆದು ಸ್ವಚ್ಛ ಕಸ ಹುಡುಗೀನಿ. ಕಸ ಹುಡುಗೋ ಟೈಮ್ದಾಗ ಎಲ್ಲಿ ಹೌರಾಣಿ ನನಗೆ ಕಾಣಿಸ್ಲೇ ಇಲ್ಲ. ಆಮೇಲೆ ಲಾಸ್ಟಲ್ಲಿ ಪೂರ್ತಿ ಎಲ್ಲ ಮನೆ ಒರೆಸ್ಕೊಂಬಂದು ಲಾಸ್ಟ್ ಇನ್ನೇನು ಹೊಸ್ತಲ ಹತ್ರ ಒರೆಸ್ಕೊಳಕತ್ತಿದ್ದೆ, ಬರೋಬ್ಬರಿ ಹೊಸ್ತಲ ಮುಂದೆ ಕಾಣಿಸ್ತಿರೋದು. ಅಷ್ಟೆಲ್ಲ ಒರೆಸ್ಕೊಂಬಂದಿನದು ಎಲ್ಲಿಗೆ ಬಂದಂತಾನೆ ಗೊತ್ತಾಗಲಿಲ್ಲ. ಆಮೇಲೆ ಅಳ್ಗಾಡ್ಸಿದ್ರು ಅಳ್ಗಾಡವಲ್ದ, ಎಷ್ಟು ಕುಂತದ ಅಷ್ಟ ಕುಂತಿರೋದು, ಒಟ್ಟು ಅಳ್ಗಾಡ್ಲೇ ಇಲ್ಲ. ನಾನು ಅನ್ಕೊಂಡೆ ಪಾಪ ನಮ್ಮ ಮನ್ಯಾಗ ಬಂದು ಸತ್ತೈತೆ ಹೌರಾಣಿ ಅಂತ ಹೇಳ್ಬಿಟ್ಟು ಬೇಜಾರದಂಗಾಯ್ತು. ಆಮೇಲೆ ಒಂದು ಕಡ್ಡಿ ತೊಗೊಂಡು ಅಳ್ಗಾಡ್ಸಿದ್ದೆ, ಅಳ್ಗಾಡ್ತು. ಅಯ್ಯೋ ಜೀವ ಐತಿ ಬಿಡಪ್ಪ ಅಂತ ಅನ್ಕೊಂಡೆ. ಆಮೇಲೆ ಏನು ಮಾಡ್ತಾರೆ, ಈ ಕಡೆ ಮುಖ ಮಾಡೈತೆ, ಹೊರಗೆ ಹೋತದಂತೆ. ನಾ ಏನು ಮಾಡೀನಿ ನೋಡಕತ್ತೀನಿ, ನೋಡಿದ್ರೆ ಆಮೇಲೆ ಏನು ಮಾಡ್ತಿರೋದು, ಟೇಬಲ್ ಕೆಳಗೆ ಹೋಯ್ತು. ಅಲ್ಲಿ ಟಿವಿ ಇಟ್ಟಿವಲ್ಲ, ಅದ್ರ ಕೆಳಗಡೆ ಟೇಬಲ್ ಕೆಳಗೆ ಹೋಯ್ತು. ಟೇಬಲ್ ಕೆಳಗೆ ಹೋಗಿದ್ದು ಮತ್ತೆ ಹೊಳ್ಳಿ ವಾಪಸ್ ಹೊರಗೆ ಬರಲೇ ಇಲ್ಲ. ನಾನು ಅನ್ಕೊಂಡಿನಿ ಹೊರಗೆ ಬರ್ತೈತೆ ನೋಡು ನೋಡೋಣ ಅಂತೇಳಿ, ಕಡೆಗೆ ಬರಲೇ ಇಲ್ಲ. ಆದರೂ ನಾನು ಏನು ಹೇಳಕ್ಕೆ ಬಂದೇನಪ್ಪ ಅಂತಂದ್ರೆ, ಹೌರಾಣಿ ಮನ್ಯಾಗ ಬಂದರೆ ಒಳ್ಳೇದೋ ಕೆಟ್ಟದ್ದೋ ನನಗಂತೂ ಗೊತ್ತಿಲ್ಲ. ನನ್ಗೆ ಗೊತ್ತಿರೋ ಪ್ರಕಾರ ಹೌರಾಣಿ ಲಕ್ಷ್ಮೀ ಸ್ವರೂಪ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ಎಲ್ಲರೂ ಹೌರಾಣಿ ಕಾಣಿಸ್ತಂದ್ರೆ ಆಟ ಆಡೋ ಟೈಮಲ್ಲಿ ಹೌರಾಣಿ ಮುಟ್ರೆ ರೊಕ್ಕ ಸಿಗ್ತಾವೆ, ಹೌರಾಣಿ ಮುಟ್ರೆ ರೊಕ್ಕ ಸಿಗ್ತಾವೆ ಅಂತಿದ್ರು. ಹಂಗಾಗ್ಬಿಟ್ಟು ನಾನು ಲಕ್ಷ್ಮೀ ಸ್ವರೂಪನೇ ಅಂದ್ಕೊಂಡಿನಿ. ಇದ್ರ ಬಗ್ಗೆ ನಿಮಗೇನಾದರೂ ಗೊತ್ತಿತ್ತಂದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಒಳ್ಳೇದ ಕೆಟ್ಟದಂತೇಳಿ. ಅದು ಶುಕ್ರವಾರ ದಿನನೇ ಮನ್ಯಾಗ ಬಂದೈತಿ, ಅದ್ರದ್ದು ವಾಪಸ್ ಹೊರಗೆ ಹೋಗಲೇ ಇಲ್ಲ, ಅದೊಂದು ಖುಷಿ ಆಯ್ತು ನನಗೆ. ಆದ್ರೆ ಅದೇ ಹೇಳಿದ್ನಲ್ಲ, ಕೆಟ್ಟದ್ದು ಒಳ್ಳೇದಂತ ಗೊತ್ತಿಲ್ಲ. ಗೊತ್ತಿರೋರಾಗಿದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತು ಶುಕ್ರವಾರ ಇರೋದ್ರಿಂದ ನನ್ನ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡು ಆಯ್ತಲ್ಲ, ಅದಕ್ಕೆ ನಾನು ಪೂಜೆ ಎಲ್ಲ ಮಾಡಿಕೊಂಡೆ. ಇವತ್ತು ಈ ರೀತಿ ಇವತ್ತು ರಂಗೋಲಿನ ಹಾಕ್ಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ರಂಗೋಲಿ ನೋಡ್ರಿ, ಸಿಂಪಲಾಗಿ ಇವತ್ತೊಂದು ರಂಗೋಲಿನ ಹಾಕ್ಕೊಂಡಿನಿ. ಹೊಸ್ತಲ ಮುಂದೆ ಈ ಥರ ರಂಗೋಲಿ ಹಾಕ್ಕೊಂಡು ಇಲ್ಲಿ ಪೂಜೆನ ಮಾಡ್ಕೊಂಡಿದ್ದೀನಿ. ಮನೆ ಹತ್ರ ಗಣೇಶ ಕೂರಿಸ್ಬಿಟ್ಟವ್ರಿ, ವಯಸ್ಸವ್ರು ಕೊಡೋಕ್ಕೂ ಆಗ್ತಾಯಿಲ್ಲ, ಹಾಗೆ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಯಾವಾಗಂದ್ರೆ ಅವಾಗ ಹಾಡು ಹಾಕ್ಬಿಡ್ತಾರೋ, ಹಾಗಾಗಿ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗೈತೆ. ಅದಕ್ಕೆ ಸ್ವಲ್ಪನೇ ವಿಡಿಯೋ ಮಾಡಿಕೊಂಡೆ. ಹಾಗೆ ಬೆಳಗ್ಗೆ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾನು ಚಾನ ಮಾಡ್ಕೊಳತ್ತೀನಿ. ಪೂಜೆ ಮಾಡೋದೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾವಾಗಲೂ ಮಾಡ್ತೇನಲ್ಲ. ಹಾಗಾಗಿ ಇನ್ನು ಮುಂದೆ ಸ್ವಲ್ಪ ಬ್ಲಾಗ್ನ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಜೀವನ ಬಗ್ಗೆ, ಸಂಬಂಧಿಕರ ಬಗ್ಗೆ, ಜೀವನದಲ್ಲಿ ನಾವು ಹೆಂಗೆ ಬಂದ್ವಿ, ಜೀವನ ಹೆಂಗೆಲ್ಲ ನಡೆಸ್ಬೇಕು, ನಡೆಸ್ತಾ ಇದ್ದೀವಿ ಅನ್ನೋದು ಕೂಡ ಸ್ವಲ್ಪ ವಿಡಿಯೋಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಇಷ್ಟ ಇದ್ದರೆ ನಾನು ಆ ರೀತಿ ವಿಡಿಯೋಗಳನ್ನ ಮಾಡ್ತೀನಿ. ನಿಮಗೆ ಬ್ಲಾಗ್ ಮಾಡಬೇಕಾ ಅಥವಾ ಜೀವನದ ಬಗ್ಗೆ ಸ್ವಲ್ಪ ಏನಾದರೂ ಕಷ್ಟ ಸುಖನ ಮಾತಾಡಬೇಕಾ ಅನ್ನೋದು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೊಂದು ಅನುಕೂಲ ಆಗುತ್ತೆ. ಯಾಕಂದರೆ ನಿಮ್ಗೆ ಇಷ್ಟ ಇದ್ದರೆ ನಾನು ಮಾಡೋಕ್ಕೆ ರೆಡಿ, ಇಲ್ಲ ಬ್ಲಾಗೇ ಇರಲಿ ಅಂದರೆ ಓಕೆ ಅದನ್ನೇ ಮಾಡ್ತೀನಿ, ಡೈಲಿ ಬ್ಲಾಗ್ ಮಾಡ್ತೀನಿ. ಇಲ್ಲ ಸ್ವಲ್ಪ ಅದರಲ್ಲಿ ಚೇಂಜಸ್ ಇರಲಿ ಅಂತ ಅಂದ್ಕೊಂಡ್ರೆ ನಾನು ಆ ರೀತಿ ಕೂಡ ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ.
ನೋಡ್ರಿ, ಪೂಜೆನ ಈ ರೀತಿ ಮಾಡ್ಕೊಂಡಿದ್ದೀನಿ. ನನಗೆ ಗುರುವಾರ ನಿನ್ನೆನೇ ಮಾಡಬೇಕಾಗಿತ್ತು, ಮಿಸ್ ಆಯಿತು ಗುರುವಾರ. ಹಾಗಾಗಿ ಮುಂಚೆ ಗುರುವಾರ ಇದು ಶುಕ್ರವಾರ ಮಾಡ್ತಾಯಿದ್ದೆ, ಸೆಂಟ್ರಲ್ ಸ್ವಲ್ಪ ದಿವಸ ಗುರುವಾರ ಮಾಡ್ತಾಯಿದ್ದೆ. ಈಗ ನಾನು ಶುಕ್ರವಾರ ಮಾಡಿದ್ದೀನಿ. ಇವತ್ತು ಕೂಡ ತುಂಬಾ ಖುಷಿ ಆಯಿತು. ಆಮೇಲೆ ಇಲ್ಲಿ ನೋಡ್ರಿ, ಸಾಯಂಕಾಲ ಗಣೇಶನ ತೊಗೊಂಬಂದರು. ಎಷ್ಟು ದೊಡ್ಡ ಗಣೇಶ ಅಂತೀರಪ್ಪ ದೇವ್ರೇ, ನಾನಿಷ್ಟು ದೊಡ್ಡ ಗಣೇಶ ನನ್ನ ಜೀವನದಲ್ಲೇ ನಾನು ಫಸ್ಟ್ ಟೈಮ್ ನೋಡಿರೋದು. ಎಷ್ಟು ದೊಡ್ಡದಿಂದ್ರೆ ನನ್ನ ಮನೆಕಿನ್ನ ದೊಡ್ಡದಾಗೈತೆ ಗಣೇಶ. ನಾನು ಅಂದ್ಕೊಂಡೆ ಅಲ್ಲಿ ಹೋದ್ಮೇಲೆ, ಯಪ್ಪ ನನ್ನ ಮನೆಕಿನ್ನ ದೊಡ್ಡದಾಗಿದೆಯಲ್ಲಪ್ಪ ಗಣಪ ನೀನು ಅಂತೇಳ್ಬಿಟ್ಟು ಅಷ್ಟು ದೊಡ್ಡ ಗಣಪ ತೊಗೊಂಬಂದಿದ್ದಾರೆ. ಅದು ಎಷ್ಟು ಹೈಟ್ ಅಂತೀರಾ, ಅದು ಎಷ್ಟು ಅಗ್ಲ ಅಂತೀರ, ಅಗ್ಲ ನೋಡೇ ಗಾಬರಿ ಆಗೋಯ್ತು ನನಗೆ. ಅಷ್ಟೊಂದು ಅಗ್ಲ ಗಣೇಶನ ತೊಗೊಂಡು ಕೂರಿಸಿದ್ದಾರೆ. ತುಂಬಾ ಖುಷಿ ಆಯಿತು ಗಣೇಶ ನೋಡಿ. ಅದರಲ್ಲಿ ನಾನು ಹೋಮ ಹವನ ಮಾಡೋದು ನೋಡಿರಲಿಲ್ಲ, ಹಾಗಾಗಿ ಹೋಮ ಹವನ ಮಾಡೋದು ನೋಡಬೇಕು ಅಂತಲೇ ನಾನು ಹೋಗಿ ಕೂತ್ಕೊಂಡು ತುಂಬ ಹೊತ್ತು ನಾವು ಅಲ್ಲೇ ಇದ್ವಿ. ಹೋಗಿ ಮಂಗಳಾರತಿ ಎಲ್ಲ ಫಸ್ಟು ಸಣ್ಣದೊಂದು ಮಂಗಳಾರತಿ ಮಾಡಿದ್ರು. ಆಮೇಲೆ ಹವನ ಎಲ್ಲ ಮುಗಿದ್ಮೇಲೆ, ಹೋಮ ಹವನ ಮುಗಿದ್ಮೇಲೆ ಆಮೇಲೆ ನಾವು ಮತ್ತೆ ಮಂಗಳಾರತಿ, ಮಹಾಮಂಗಳಾರತಿ ಮಾಡ್ತೀವಿ ಅಂತ ಹೇಳೋದಕ್ಕೆ ಅಲ್ಲೇ ಕೂತ್ಕೊಂಡ್ವಿ. ಕೂತ್ಕೊಂಡು ಗಣೇಶನ ಪೂಜೆ ಎಲ್ಲ ನೋಡಿದ್ವಿ, ತುಂಬಾ ಖುಷಿ ಆಯಿತು. ಈ ವರ್ಷ ನಾನು ಹೊರಗಡೆ ಎಲ್ಲಿ ಹೋಗಿರಲಿಲ್ಲ ಗಣೇಶನ ನೋಡೋಕ್ಕೆ. ಇಲ್ಲೇ ಮನೆ ಹತ್ರನೇ ಕೂರಿಸಿದ್ದಾರೆ, 4 ಹೆಜ್ಜೆ ಅಷ್ಟೇ ಮನೆ ಮುಂದೆನೇ. ಹಾಗಾಗಿ ಹೋಗಿ ಹೋದ ವರ್ಷನ ಕೂರಿಸಿದ್ರು. ಹೋದ ವರ್ಷ ಆರ್ಕೆಸ್ಟ್ರಾ ಎಲ್ಲ ಹಾಕಿದ್ರು, ಹಾಡು ಡ್ಯಾನ್ಸು ಅಂದ್ಕೊಂಡು ತುಂಬಾ ಚೆನ್ನಾಗಿತ್ತು. ಈ ವರ್ಷ ಆ ಥರದ್ದೇನು ಮಾಡ್ತಾ ಇಲ್ಲ. ಈ ಸಾರಿ ಊಟ ಹಾಕ್ತಾ ಇದ್ದಾರೆ. ಊಟದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಅಡುಗೆಗಳನ್ನ ಮಾಡಿಸಿ ಅದನ್ನು ಸ್ವಲ್ಪ ಗ್ರ್ಯಾಂಡಾಗಿ ಅದನ್ನೇ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ಇದು ವರ್ಷ ವರ್ಷ ಮಾಡ್ತಾರೆ, ಇಲ್ಲಿ ನಾವು ಬಂದ ಮೇಲೆ ನೋಡ್ತಾ ಇದೀವಲ್ಲ, ಮಾಡ್ತಾ ಇದ್ದಾರೆ. ಈ ಗಣೇಶನ ಕೂರ್ಸೋಕ್ಕೆ ಒಂದು ವಾರ ಪ್ಲ್ಯಾನ್ ಹಾಕ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದನ್ನು ಈ ಜಾಗನೆಲ್ಲ ಅಳತೆ ಮಾಡಿಕೊಂಡು, ಟೆಂಟೆಲ್ಲ ಅದೆಲ್ಲ ಅಳತೆ ಮಾಡಿಕೊಂಡು ಒಂದು ವಾರ ಮಾಡ್ಕೊಂಡಿದ್ದಾರೆ ನೋಡಿ. ಒಂದು ವಾರ ಆದಮೇಲೆ ಗಣೇಶನ ತೊಗೊಂಬಂದು ಕೂರಿಸಿದ್ದಾರೆ. 2 ದಿವಸ ಆಯ್ತು ಕೂರಿಸಿ. ಇನ್ನು ಎಷ್ಟು ದಿವ್ಸಕ್ಕೆ ಕಳಿಸ್ತಾರೋ ಗೊತ್ತಿಲ್ಲ. ಇವ್ರದ್ದೇ ಒಂದು ಟೀಮ್ ಇದೆ, ಅವರೇ ಮಾಡ್ಕೊಂಡಿದ್ದಾರೋ ಅಥವಾ ಏನು ಯಾರ್ದು ಅಂತ ಗೊತ್ತಿಲ್ಲ. ಅದು ಗೊತ್ತಿಲ್ಲದೆ ಎಲ್ಲ ಹೇಳೋಕೆ ನನಗೂ ಕಷ್ಟ. ಯಾಕಂದರೆ ಅಲ್ಲಿ ನೋಡಬೇಕಾದ್ರೆ ಅವ್ರದ್ದೇ ಒಂದು ಟೀಮ್ ಇದೆ ಅಂತ ನನಗೆ ಅನಿಸಿರೋದಷ್ಟೇ. ಆದರೆ ತುಂಬ ಚೆನ್ನಾಗಿ ಪೂಜೆಗಳನ್ನ ಮಾಡಿಸಿದ್ರು. ಈಗ ನೋಡಿ ಹೋಮ ಮಾಡ್ತಾ ಇದ್ದಾರೆ. ಹೋಮ ಎಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ನನಗಂತೂ. ಅದು ನೋಡಬೇಕಂತ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನೊಂದು ಏನಂದರೆ ಫ್ರೆಂಡ್ಸ್, ಈ ಖರ್ಚೆಲ್ಲ ತುಂಬ ಖರ್ಚು ಮಾಡ್ತಾರೆ. ಓಕೆ, ಖುಷಿಗೋಸ್ಕರ ಮಾಡ್ತಾರೆ, ನಾನು ಒಪ್ಕೋತೀನಿ. ಆದರೆ ಬೇರೆ ಒಂದೊಂದು ಕಡೆ ಎಲ್ಲ ನೋಡಿ ಸುಮ್ಮನೆ ಬೇಡದಿರೋದಕ್ಕೆಲ್ಲ ಖರ್ಚು ಮಾಡ್ತಾ ಇರ್ತಾರೆ, ಯಾವುದ್ಯಾವುದಕ್ಕೋ ಖರ್ಚು ಮಾಡ್ತಾರೆ. ಎಲ್ಲ ಆಟ ಆಡ್ಕೊಂಡು ದುಡ್ಡು ಖರ್ಚು ಮಾಡೋದು, ಆಮೇಲೆ ಇದು ಏನಪ್ಪ ಪಟಾಕಿ ಎಲ್ಲ ಹೊಡೆದು ದುಡ್ಡು ಖರ್ಚು ಮಾಡೋದು, ಏನು 20,000 30,000 ಲಕ್ಷಾನುಗಟ್ಟಲೆ ಪಟಾಕಿ ಎಲ್ಲ ಹೊಡೆದು ದುಡ್ಡು ಖರ್ಚು ಮಾಡ್ತಾರೆ. ಆ ರೀತಿ ಎಲ್ಲ ಮಾಡಿ DJ ಎಲ್ಲ ಹಚ್ಚಿ ಅದನ್ನೆಲ್ಲ ಮಾಡೋದಕ್ಕಿಂತ ಒಂದು ಶಿಸ್ತಾಗಿ ಒಂದು ಗಣೇಶನ ಕೂರಿಸ್ಬಿಟ್ಟು ಒಂದು ದಿವಸ ನೀವು ಊಟ ಹಾಕೋ ಖುಷಿ ಅನ್ನದಾನ ಮಾಡಬೇಕು. ಅನ್ನದಾನ ಮಾಡಿಬಿಟ್ಟು ಅದೊಂದು ಪ್ರಸಾದ ಆಗುತ್ತೆ. ಅದನ್ನು ಮುಗಿಸ್ಕೊಂಡು ನೀವು ಮಕ್ಕಳಿಗೆ ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡು ಮಕ್ಕಳಿಗೆ ಆಟ ಆಡ್ಸೋದಾಗಲಿ, ಆಮೇಲೆ ಮಕ್ಕಳಿಗೆ ಒಂದು ಪುಸ್ತಕನೋ ಒಂದು ಪೆನ್ನೋ ಒಂದು ಪೆನ್ಸಿಲ್ಲೋ ಅವ್ರಿಗೊಂದು ಬ್ಯಾಗೋ ಒಂದು ಸ್ಕೂಲಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಕ್ಕಳಿಗೆ ಕೊಟ್ಟರೆ ಮಕ್ಕಳಿಗೂ ಖುಷಿ ಆಗುತ್ತೆ, ಗಣಪಗೂ ಖುಷಿ ಆಗುತ್ತೆ. ಯಾಕಂದರೆ ಮಕ್ಕಳು ಪ್ರಿಯ ಗಣಪ, ಗಣಪನ ಪ್ರಿಯ ಮಕ್ಕಳು ಅಲ್ವಾ. ಹಾಗಾಗಿ ನನ್ನ ಅನಿಸಿಕೆನ ನಾನು ಹೇಳ್ತಾ ಇದ್ದೀನಿ.
ಯಾರಾದರೂ ಇದನ್ನು ಅರ್ಥ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಆದರೆ ಮಕ್ಕಳಿಗೆ ಅಂತ ಸ್ವಲ್ಪ ಏನಾದರೂ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ ಅಷ್ಟೇ. ಸರಿನೋ ತಪ್ಪೋ ಅದು ನೀವು ತಿಳಿಸಿ ನನಗೂ ಕೂಡ. ನನಗೆ ಅನ್ಸಿರೋದು ನಾನು ಹೇಳ್ತಾ ಇದ್ದೀನಿ, ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೂ ತುಂಬಾ ಖುಷಿ ಆಗುತ್ತೆ ಅಷ್ಟೇ. ನಾನು ಹೇಳೋದು ಏನಿಲ್ಲ. ನನಗೆ ತುಂಬ ಆಸೆ ಆ ಥರದ ಅನ್ನಪ್ರಸಾದ ದಾನ ಮಾಡ್ತಾರೆ, ಅದು ಓಕೆ. ಆದರೆ ಮಕ್ಕಳಿಗಂತ ಬೇರೆ ಎಲ್ಲ ಫಂಕ್ಷನ್ಗಳು ಏನೇನೋ ಮಾಡ್ತಾರೆ, ಗಣೇಶ ಅಂತ ಒಂದೇ ಅಲ್ಲ, ಬೇರೆ ಏನೇನೋ ಮಾಡ್ತಾರೆ. ಒಂದು ಬರ್ತಡೇ ಮಾಡ್ಕೋತಾರೆ, ಆವಾಗೆಲ್ಲ ಬರ್ತಡೇಗೆಲ್ಲ ನೋಡಿ ಎಷ್ಟು ದೊಡ್ಡ ದೊಡ್ಡ ಹಾರ ತೊಗೊಂಬಂದು ಹಣ್ಣಿನ ಹಾರ ಅದು ಇದು ಅಂತ ಎಷ್ಟೋ ದುಡ್ಡು ವೇಸ್ಟ್ ಮಾಡ್ತಾರೆ. ಅದಕ್ಕಿಂತ ಸಿಂಪಲಾಗಿ ನೀವು ಒಂದು ಬರ್ತಡೇ ಮಾಡಿಕೊಂಡು ಮಕ್ಕಳಿಗೆ ಅಂತ ಒಂದು ಇಷ್ಟಿಷ್ಟು ಗಿಫ್ಟ್ ಕೊಟ್ಬಿಟ್ರೆ ಎಷ್ಟು ಖುಷಿ ಆಗುತ್ತೆ ನೋಡಿ, ನಿಮಗೂ ಖುಷಿ ಆಗುತ್ತೆ, ಮಕ್ಕಳಿಗೆ ಕೂಡ ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಮಕ್ಕಳಿಗೆ ಓದೋಕ್ಕೆ ಬುಕ್ಕು ಪೆನ್ಸಿಲ್ ಈ ರೀತಿ ಯಾವುದಾದ್ರೂ ಕೊಡಿಸ್ಬಿಟ್ರೆ ಎಷ್ಟು ಖುಷಿ ಪಡ್ತಾರಲ್ವ. ನಿಮ್ಗೆ ಒಳ್ಳೇದಾಗಲಿ ಅಂತ ಒಂದು ಮಾತಂದ್ಬಿಟ್ರೆ ಸಾಕು, ಗಣೇಶ ಆಶೀರ್ವಾದ ಮಾಡೋದಕ್ಕಿಂತ ಹೆಚ್ಚಿಗೆ ಆಗ್ಬಿಡುತ್ತೆ ಮಕ್ಕಳ ಆಶೀರ್ವಾದ ಅಲ್ವಾ. ಅದಕ್ಕೋಸ್ಕರ ಹೇಳ್ತಾ ಇರೋದು. ನೀವು ಕೂಡ ಈ ಹೋಮನ ನೋಡಿದ್ದೀರ ಅನ್ಕೋತೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ. ಫಸ್ಟು ಮಕ್ಕಳಿಗೆ ವಿದ್ಯಾ ಬುದ್ಧಿ ಆರೋಗ್ಯ ಮಾತ್ರ ಸದಾ ಕಾಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಮತ್ತೆ ಇಲ್ಲಿ ಗೌರಿನ ಕೂರಿಸಿದ್ದಾರೆ ನೋಡಿ, ತಾಯಿ ಇಲ್ಲ ಅಂದರೆ ಮಗ ಇರ್ತಾನೆ ಹಾಗಾಗಿ. ಮತ್ತು ಇದು ಬೆಂಗಳೂರಿನ ಅನ್ನಮ್ಮ ದೇವಿ ಅವರು ಪಕ್ಕ ಕೂರ್ಸೆ ಕೂರಿಸ್ತಾರೆ, ಅನ್ನಮ್ಮ ದೇವಿ ಇರಲೇಬೇಕು ನೋಡಿ. ಈ ರೀತಿ ಈ ವಿಡಿಯೋ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ, ನಿಮ್ಮ ಅನಿಸಿಕೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಪ್ಲೀಸ್. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಬಾಯ್, ನಮಸ್ಕಾರ.